Hello everyone, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಇದು ನನ್ನ ಗುರುವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತು ಮಾರ್ನಿಂಗ್ 6 ಓ ಕ್ಲಾಕಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಡೈಲಿ ವ್ಲಾಗ್ ಥರ ಇರುತ್ತೆ. ಹಾಗೆ ಇವತ್ತೊಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಲಗ್ಗೆರೆಯಲ್ಲಿ ಹೋಗಿ ಅಟೆಂಡ್ ಮಾಡಿ ಬರಬೇಕು. ಸೊ ಇದು ನನ್ನ ಡೇ ಫುಲ್ ಆಗಿರುತ್ತೆ. ಬನ್ನಿ, ಏನೇನೆಲ್ಲ ಇರುತ್ತೆ ಅಂತ ನೋಡೋಣ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಫಸ್ಟು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಪಾಪು ಎದ್ದೇಳೋದ್ಕಿಂತ ಮುಂಚೆ ಫಸ್ಟ್ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಪಾಪು ಎಬ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಫಸ್ಟ್ ಕಸ ಗುಡಿಸ್ಕೊಂಡು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ಬೇಗ ಬೇಗ ಮನೆ ಕೂಡ ಒರೆಸ್ಕೊತಾ ಇದ್ದೀನಿ. ಪಾಪು ಎದ್ಬಿಟ್ರೆ ಓಡಾಡ್ತಾ ಇರ್ತಾನೆ, ಎಲ್ಲಿ ಜಾರಿ ಬಿದ್ದೋಗ್ತಾನೆ ಅಂತ ಭಯ ಆಗುತ್ತೆ. ಸೊ ಹಾಗಾಗಿ ಅವ್ನು ಮಲಗಿದ್ದಾಗಲೇ ನಾನು ಈ ಮನೆ ಒರೆಸೋ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ನಮ್ಮ ಮನೇಲಿ ಇಲ್ಲಿ ಯಾವಾಗ್ಲೂ ಇರುವೆ ಗೂಡು ಕಟ್ಟುತ್ತೆ, ತುಂಬ ಮಣ್ಣು ತಂದಾಕುತ್ತೆ. ಸೊ ಮನೇಲೂ ಅಷ್ಟು ತುಂಬ ಇರುವೆಗಳಾಗ್ಬಿಟ್ಟಿದೆ. ಯಾರಿಗಾದ್ರೂ ಏನಾದ್ರು ರೆಮಿಡಿ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ತುಂಬ ಇರುವೆಗಳಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ನೆಕ್ಸ್ಟು ಪಾಪುಗೆ ಹಾಲು ಕಾಯಿಸಿಟ್ಬಿಡ್ತೀನಿ. ಅವ್ನು ಎದ್ದೇಳೋ ಅಷ್ಟು ಸ್ವಲ್ಪ ತಣ್ಣಗಾಗತ್ತೆ. ಅವ್ನು ತುಂಬ ಬಿಸಿ ಇದ್ರೆ ಕುಡಿಯೋದಿಲ್ಲ. ಸೊ ಹಾಗಾಗಿ ಅವ್ನಿಗೆ ಹಾಲು ಕಾಯಿಸಿಟ್ಬಿಡ್ಬೇಕು. ಆ್ಯಕ್ಚುಲಿ ಏನಕ್ಕಪ್ಪ ಈ ಥರ ಅರ್ಶಿನ ಹೊಸ್ಲಿಗೆಲ್ಲ ಫುಲ್ಲು ಹಾಕಬೇಕು ಅಂತಂದರೆ, ಯಾವುದೇ ನೆಗೆಟಿವ್ ಎನರ್ಜೀಸು ಮನೆ ಒಳಗಡೆ ಬರಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹೊಸ್ಲು ಫುಲ್ಲು ಅರ್ಶಿನ ಮತ್ತು ಕುಂಕುಮ ಚೆನ್ನಾಗಿ ಇಟ್ಟಿರಬೇಕು ಅಂತ ಹೇಳ್ತಾರೆ ದೊಡ್ಡವರು. ನೋಡಿ, ನನ್ನ ಮಗ ಯಾವಾಗಲೂ ಹಿಂಗೆ ಒಂದೊಂದು ಚಪ್ಪಲಿ ಒಂದೊಂದು ಕಡೆ ಬಿಟ್ಬಿಟ್ಟಿರ್ತಾನೆ, ದಿನಾ ಎತ್ತಿರ್ಬೇಕು, ಹುಡ್ಕಾಡ್ತಿರ್ತಾನೆ. ಹಾಗೆ ಇಲ್ಲಿ ನಾನು ನಾರ್ಮಲ್ ನೀರು ಹಾಕಿ ಜಾಸ್ತಿ ಗುಡ್ಸಕ್ಕೆ ಹೋಗಲ್ಲ. ಇವಾಗೆಲ್ಲ ಬಿಸಿಲಿರುತ್ತಲ್ಲ, ಸೊ ಬಿಸಿಲಿರೋದಿಲ್ಲ ಅಲ್ಲ, ಹಾಗಾಗಿ ಬೇಗ ಒಣಗಲ್ಲ, ಪಾಪು ಬಿದ್ದೋಗ್ತಾನೆ ಅಂತಲೇ ಸ್ವಲ್ಪ ನೀರೆಲ್ಲೇ ಇದ್ರೂ ಅವಾಯ್ಡ್ ಮಾಡ್ತೀನಿ ಅವನನ್ನು. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ರಿಸ್ಕ್ನ ಕಡಿಮೆನೇ ಮಾಡ್ಕೊಳ್ತೀನಿ.
ಎಲ್ಲ ಒರೆಸ್ಕೊಂಡಾದ್ಮೇಲೆ ಆಚೆ ಕೂಡ ಎಲ್ಲ ನೀರು ಹಾಕಿ ಗುಡಿಸಿ ರಂಗೋಲಿನ ಹಾಕ್ತಾ ಇದ್ದೀನಿ. ನನಗೇನು ಅಷ್ಟೊಂದು ರಂಗೋಲಿ ಚೆನ್ನಾಗಿ ಹಾಕಕ್ಕೆ ಬರಲ್ಲ, ಸಿಂಪಲಾಗಿ ಹಾಕ್ತೀನಿ ಅಷ್ಟೇ, ಚಿಕ್ಕ ಚಿಕ್ಕದು ಹಾಕ್ತೀನಿ ಅಷ್ಟೇ. ಸೊ ನೋಡಿ, ಅಷ್ಟೇ ನನ್ನ ರಂಗೋಲಿ.
ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಸೊ ಈಗ ಹೋಗಿ ಫ್ರೆಶ್ ಅಪ್ ಆಗಿ ಬರಬೇಕು. ಇವತ್ತು ಗುರುವಾರ ಅಲ್ಲ, ಸೊ ಹಾಗೆ ಪೂಜೆ ಸಹ ಮಾಡಬೇಕು. ಇವತ್ತು ಅಡುಗೆನೂ ಸಹ ಮುಗಿಸ್ಬಿಟ್ಟಿದ್ದೀನಿ. ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಪಾಪನ ಎಬ್ಬಿಸಿ ಅವನಿಗೆ ಫ್ರೆಶ್ ಅಪ್ ಮಾಡಿಸಿ ಟಿಫನ್ ಮಾಡಿಸಿದ್ರೆ ಎಲ್ಲ ರೆಡಿ ಆಗುತ್ತೆ. ಸೊ ನಾನು ಇಲ್ಲಿಂದ ನಮ್ಮ ಆಂಟಿ ಮನೆಗೆ ಲಗ್ಗೆರೆಗೆ ಹೋಗಿ ಅಲ್ಲೋಗಿ ರೆಡಿಯಾಗಿ ಹೋಗ್ತೀನಿ. ಯಾಕಂದರೆ ಇಲ್ಲಿಂದ ನಾನು ಬಸ್ಸಲ್ಲೇ ಹೋಗ್ತಾ ಇದ್ದೀನಿ. ಸೊ ನಮ್ಮ ಹಸ್ಬೆಂಡ್ಗೆ ಕೆಲಸ ಇರೋದ್ರಿಂದ ಅವರು ಡ್ರಾಪ್ ಮಾಡೋದಕ್ಕಾಗ್ತಾ ಇಲ್ಲ. ನಾನು ರೆಡಿ ಆಗಿಬಿಟ್ಟು ಪಾಪುನ ಇಟ್ಕೊಂಡು ಬಸ್ಸಲ್ಲೆಲ್ಲ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಅಲ್ಲೋಗಿ ರೆಡಿ ಆಗಿಬಿಟ್ಟು ಪೂಜೆಗೆ ಹೋಗ್ತೀನಿ ನಾನು. ಸೊ ಫ್ರೆಶ್ ಅಪ್ ಆಗಿದ್ದಾಯಿತು. ಇವಾಗ ಸ್ವಲ್ಪ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ಪೂಜೆ ಮಾಡಿ ಪಾಪುನ ಎಬ್ಬಿಸ್ಬೇಕು. ಮೇ ಬಿ ಪಾಪು ಆಲ್ರೆಡಿ ಎದ್ದಿದ್ದಾನೆ ಅನ್ಸುತ್ತೆ, ಸೌಂಡ್ ಮಾಡ್ತಾ ಇದ್ದಾನೆ.
ಬಂದೆ ಮಗ್ನೆ.
ಪಾಪುದೊಂದೇ ಸರಿ ಸೌಂಡ್ ಬಂತಲ್ಲ, ಮತ್ತೆ ಮಲಗಿರ್ತಾನೆ ಅಂತ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದರೆ ನೋಡಿದ್ರೆ ಪಾಪು ಎದ್ದು ಅವನೇ ಇಳಿದ್ಬಿಟ್ಟು ಬಂದೇ ಬಿಟ್ಟ. ನಾನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಗೊತ್ತಿಲ್ಲ ನನಗೊಂದು ಬಂದಿರೋದು. ಬಂದ್ಬಿಟ್ಟು ನಿಂತ್ಕೊಂಡು ಕೂಗ್ತಾ ಇದ್ದಾನೆ ನೋಡಿ, ಬಂದೇ ಬಿಟ್ಟ ಅವನೇ. ನಾರ್ಮಲಾಗಿ ಯೂಶ್ವಲಿ ಡೈಲಿ ಎದ್ದಾಗ ಅವನ ಪಾಪ ಬಂದು ನಾನು ಹಗ್ ಮಾಡಿ ಗುಡ್ ಮಾರ್ನಿಂಗ್ ಅಂತ ಹೇಳಿ ಎಲ್ಲ ಮಾಡ್ತಾನೆ. ಫಸ್ಟು ದೇವರು ನಮಸ್ಕಾರ ಮಾಡ್ತಾನೆ, ತುಂಬ ಚೆನ್ನಾಗಿ ನಮಸ್ಕಾರ ಮಾಡ್ತಾನೆ. ಎದ್ದಿದ ತಕ್ಷಣ ಅವನೇ ಒಬ್ಬನೇ ಬಂದ್ಬಿಟ್ನಲ್ಲ, ಸೊ ಅಲ್ಲಿರೋದು ದೇವ್ರನ್ನ ನೋಡಿಲ್ಲ ಅವನು. ಅಲ್ಲೊಂದು ಗಣೇಶನ ಫೋಟೋ ಇಟ್ಟಿದ್ದೀವಿ, ನೋಡಿಲ್ಲ ಅದನ್ನ. ಸೊ ಇಲ್ಲಿ ಬಂದು ನಮಸ್ತೆ ಮಾಡಿ ನನಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಇವಾಗ ಮತ್ತೆ ಹೋಗ್ತಿದ್ದಾನೆ. ಅಲ್ಲಿ ಕುತ್ಕೊಂಡಿದ್ದ ಸೋಫಾ ಮೇಲೆ ಸುಮ್ಮನೆ ರೆಡಿ ಮಾಡೋವರೆಗೂ. ನಾನೆಲ್ಲ ರೆಡಿ ಮಾಡಿಬಿಟ್ಟು ಅವನಿಗೆ ಸ್ವಲ್ಪ ಹಾಲು ಬಿಸ್ಕೆಟು ಹಾಗೆ ನೀರೆಲ್ಲ ಕುಡಿಸಿ ಕೂರಿಸಿದ್ದೆ. ನಾನೀಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದು ಆಗಿತ್ತು, ಹೂವು ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಇವತ್ತು ಗುರುಪೂರ್ಣಿಮಾನೂ ಹೌದಲ್ಲ, ಸೊ ಹಾಗಾಗಿ ಗುರುಪೂರ್ಣಿಮಾ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಒಟ್ಟಿಗೆ ಅಟೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಎಲ್ಲಾನು ರೆಡಿ ಮಾಡ್ಕೊಂಡು ಪೂಜೆ ಮಾಡೋಣ ಇವತ್ತು ಮಾರ್ನಿಂಗ್ ಏನಂತ ರೆಡಿ ಮಾಡಿಕೊಂಡೆ. ಹಾಗೆ ನಾನು ಪ್ರತಿ ಸರಿ ಪೂಜೆ ಮಾಡಿದಾಗಲೂ ಅಟ್ಲೀಸ್ಟ್ ಒಂದೊಂದಾದ್ರು ತುಳಸಿ ಎಲೆನ ಕಿತ್ಕೊಂಬಂದು ಇಡ್ತೀನಿ. ತುಂಬ ಶ್ರೇಷ್ಠ ತುಳಸಿ ದೇವ್ರಿಗೆ. ಸೊ ಹಾಗಾಗಿ ಅಟ್ಲೀಸ್ಟ್ ಒಂದು ಎಲೆ ಆದರೂ ತೊಗೊಂಡು ಬಂದಿಡ್ತೀನಿ. ಇವತ್ತು ಕಳ್ಸಕ್ಕೆ ವಿಳ್ಯದೆಲೆ ಇರಲಿಲ್ಲ, ಸೊ ಹಾಗಾಗಿ ನಾನು ನಮ್ಮನೆ ಹತ್ರನೇ ಇರುವಂಥ ನಾವೇ ಬೆಳೆಸಿರೋದು ದಾಸವಾಳ ಗಿಡ ಇತ್ತು, ಅದನ್ನೇ ಎಲೆ ತೊಗೊಂಬಂದು ಮೂರೆಲೆ ದೊಡ್ಡ ದೊಡ್ಡದು ಮೂರೆಲೆ ತೊಗೊಂಡ್ಬಂದು ಕಳ್ಸಕ್ಕಿಟ್ಟೆ ನಾನು. ಹಾಗೆ ನಾನು ನಾರ್ಮಲಾಗಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಥರ್ಸ್ಡೇ ಅಂದರೆ ಗುರುವಾರ ಮತ್ತು ಶನಿವಾರ, ಪ್ರತಿ ಗುರುವಾರ ಪ್ರತಿ ಶನಿವಾರ ನಿಂಬೆಹಣ್ಣಿನ ದೀಪ ಹಚ್ತೀನಿ ನಾನು. ನಾನು ದೀಪ ಹಚ್ತಾ ಇದ್ರೆ ಪಾಪುರು ಬಂದು ಹಠ ಮಾಡ್ತಾ ಇದ್ದ, ನಾನು ಹಚ್ತೀನಿ ಅಂತ. ಅವ್ನ ಪಾಪ ಇನ್ನೂ ಸ್ನಾನನೂ ಸಹ ಮಾಡಿರಲಿಲ್ಲ, ಸ್ವಲ್ಪ ಲೇಟಾಗಿ ಎದ್ದಿದ್ದೆ ಇವತ್ತು. ನಾನೇ ಕೆಲಸ ಎಲ್ಲ ಮುಗಿಸಿದ್ಮೇಲೆ ಎಬ್ಸೋಣ ಅಂತ ಲೇಟಾಗಿ ಎಬ್ಸಿದ್ದೆ. ಬಟ್ ಬಂದ್ಬಿಟ್ಟು ನಾನು ಗಂಟೆ ಹೊಡಿತೀನಿ ಕೊಡು ಅಂತ ಹೇಳ್ಬಿಟ್ಟು ಇಸ್ಕೊಂಡು, ನಾನು ಎಲ್ಲೆಲ್ಲಿ ಓಡಾಡ್ತೀನಿ ಪೂಜೆ ಮಾಡ್ಕೊಂಡು, ನಾನು ಹಿಂದಿಂದ ಹಿಂದಿಂದನೇ ಗಂಟೆ ಹೊಡ್ಕೊಂಡು ಓಡಾಡ್ತಿದ್ದ ಪಾಪ, ಹಠ ಮಾಡ್ತಿದ್ದ ಕೊಡು ಕೊಡು ಅಂತ. ನೋಡಿ ಬಂದು ಇಸ್ಕೊಂತಾನೆ ಇಲ್ಲಿ ಇವಾಗ. ನಾನು ಪೂಜೆ ಮಾಡ್ತಿದ್ರು ಬಿಡ್ತಾನೆ ಇಲ್ಲ, ಸುಮ್ಮನೆ ಹಠ ಮಾಡ್ತಾನೆ ಇದ್ದ. ಗುರುಪೂರ್ಣಿಮೆ ಇರೋದ್ರಿಂದ ಇವತ್ತು ಎಲ್ರಿಗೂ ಗೊತ್ತಿರೋದೇ, ಸಾಯಿಬಾಬಾ ಟೆಂಪಲಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಿರ್ತಾರೆ. ದತ್ತಾತ್ರೇಯ ಪೀಠ ಅದು ತುಂಬ ಶ್ರೇಷ್ಠ, ಇವತ್ತು ಹೋಗಿ ದರ್ಶನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬಂದ್ರೆ ಅಂತ ಹೇಳ್ತಾರೆ. ಬಟ್ ಇವತ್ತು ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ತಿರೋದ್ರಿಂದ ನನಗೆ ಮೇ ಬಿ ಆ ದೇವಸ್ಥಾನಕ್ಕೆಲ್ಲ ಹೋಗೋದಕ್ಕಾಗಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಮನೇಲೇ ಪೂಜೆ ಮಾಡ್ತಾ ಇದ್ದೀನಿ. ಮನೇಲೇ ಪೂಜೆ ಮಾಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಹೋಗಿ ಅಲ್ಲೇ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ರೆಡಿ ಇಟ್ಟಿದ್ದೀನಿ ಆಲ್ರೆಡಿ. ಪೂಜೆ ಮಾಡ್ಬೇಕು ಇವಾಗ ಫುಲ್ಲು. ನೋಡಿ ಪಾಪು ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಇದೇ ಥರನೇ ಬಂದು ಬಂದು ಪಾಪ ಗಂಟೆ ಹೊಡ್ಕೊಂಡು ಕೂತ್ಕೊಂಡಿದ್ದ. ಎಷ್ಟು ಚೆನ್ನಾಗಿ ಅವನೇ ಮಂಗಳಾರತಿ ತಗೋತಾನೆ, ನಾವು ಕೊಡೋಕೋದ್ರೆ ಬೇಡ ನಾನೇ ತಗೋತೀನಿ ಅಂತಾನೆ. ನೋಡಿ ಎಷ್ಟು ಚೆನ್ನಾಗಿ ತಗೊಳ್ತಾನೆ ಅವನು, ಎರಡು ಕೈ ಇಟ್ಟು.
ನಮ್ಗೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಮಂಗಳಾರತಿ ಏನಂತಾನೆ ಗೊತ್ತಿರಲಿಲ್ಲ. ಇವಾಗ ಅವರೆಲ್ಲ ನನಗೆ ಕೊಡು, ನನಗೆ ಮಾಮಿ ಕೊಡು ಅಂತ ಕೇಳ್ತಾನೆ ಅವನು. ಅಷ್ಟು ಮಕ್ಕಳು ಫಾರ್ವರ್ಡ್ ಇದ್ದಾರೆ ಇವಾಗ. ಈಗ ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗೀತು. ಹಾಗೆ ಇವಾಗ ನಮ್ಮ ಪಾಪು ಮತ್ತೆ ಅವರಪ್ಪ ಕೂಡ ಪೂಜೆ ಮಾಡಬೇಕು ಅಂತ ಯಾವಾಗಲೂ ನಿಂಬೆಹಣ್ಣು ದೀಪ ಹಚ್ಚಿದಾಗ ಅವರು ಕೂಡ ಪೂಜೆ ಮಾಡಿಸ್ತೀನಿ ಅವ್ರ ಕೈಲೂ ಕೂಡ. ಸೊ ಅವರು ಕೂಡ ಮಾಡಿದ್ರು. ಬ್ರೇಕ್ಫಾಸ್ಟ್ ಸಹ ಎಲ್ಲ ತಿಂದ್ಬಿಟ್ಟು ಪಾಪುಗೆ ಸ್ನಾನ ಏನೂ ಮಾಡಿಸಿಲ್ಲ, ಬರೀ ಬ್ರಷ್ ಮಾಡಿಸಿ ಮುಖ ತೊಳಸಿ ಬ್ರೇಕ್ಫಾಸ್ಟ್ ತಿನ್ಸಿದ್ವಿ. ಅಲ್ಲಿ ಹೋಗಿ ನಮ್ಮ ಆಂಟಿ ಮನೇಲೇ ಪಾಪುಗೆ ಸ್ನಾನ ಮಾಡ್ಸೋಣ ಅಂತ ನಾನು ಏನು ಮಾಡಲಿಲ್ಲ ಇಲ್ಲಿ. ಸೊ ಬೈಕಲ್ಲೇ ಹೊರಟ್ವಿ. ನಮ್ಮ ಹಸ್ಬೆಂಡು ಬಿಡಲ್ಲ ಅಂತ ಹೇಳಿದ್ರು, ಬಟ್ ಆದರೆ ಇಬ್ಬರೇ ಹೋಗ್ತೀವಲ್ಲ ಅಂತೇಳಿ ಅವ್ರು ಬೈಕಲ್ಲಿ ಬಿಡ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದುಬಿಟ್ರು. ಎಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಎಷ್ಟು ಬೇಗ ಎದ್ರೂ ಬೇಗ ಹೊರಡೋಕ್ಕೆ ಆಗಲ್ಲ ಮಕ್ಕಳು ಇದ್ರೆ ಮಾತ್ರ. 6 ಓ ಕ್ಲಾಕಿಗೆ ಎದ್ದು 6 ಓ ಕ್ಲಾಕಿಂದ ಕೆಲಸ ಮಾಡಿದ್ದೀನಿ, 10 ಓ ಕ್ಲಾಕ್ ಆಗೋಯ್ತು. 4 ಅವರ್ಸ್ ಆಯಿತು ನಾನು ಎದ್ದು ಬ್ರೇಕ್ಫಾಸ್ಟು, ಮಧ್ಯಾಹ್ನಕ್ಕೆ ಲಂಚು ಎಲ್ಲ ಪ್ರಿಪೇರ್ ಮಾಡಿ ಮನೆ ಕೆಲಸ ಮಾಡಿ ಮುಗಿಸೋಷ್ಟು ಅಷ್ಟೊತ್ತಾಯಿತು. ಸೊ ನೋಡಿ, ನಾವು ಆಲ್ಮೋಸ್ಟ್ ರೀಚ್ ಆದ್ವಿ. ನಮ್ಮ ಲಗ್ಗೆರೆ ಫುಲ್ ಇಂಪ್ರೂವ್ ಆಗಿಬಿಟ್ಟಿದೆ, ನೋಡಿದ್ರೇ ಖುಷಿ ಆಗುತ್ತೆ. ಬಂದ್ವಿ ಮನೆಗೆ, ಇಲ್ಲಿ ನಮ್ಮ ಆಂಟಿ ಮನೆಗೆ. ಇಲ್ಲಿ ಬಂದು ಸೊ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಬಿಡಿಸ್ಕೊಂಡಿದ್ದು. ಇಲ್ಲಿಂದ ಸ್ವಲ್ಪ ಒಂದು ಎರಡು ರೋಡ್ ಮುಂದೆ ಅಷ್ಟೇ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಹೋಗ್ಬೇಕಾಗಿರೋದು. ನಮ್ಮ ಆಂಟಿ ಸಹ ಬಂದು ಆಲ್ರೆಡಿ ಕೂತಿದ್ರು ಇಲ್ಲಿ. ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಇವಾಗ ತಾನೇ ಮಲ್ಕೊಂಡು ಎದ್ದಿದ್ದಾಳೆ. ಹಠ ಮಾಡಿದಾಳೆ, ಬರ್ತಿಲ್ಲ. ಅವಳಿಗೆ ಆ ಥರ ಏನಾದ್ರು ಆಟ ಆಡೋಕೆ ಕೊಟ್ಬಿಟ್ರೆ ಸಾಕು, ಬಾಯಲ್ಲಿ ಹಾಕೊಂಡು ಸುಮ್ಮನೆ ಆಗೋಗ್ತಾಳೆ. ಅದ್ರ ಬೇಜಾರಾಗುತ್ತೆ, ಎಲ್ಲಾನು ಬಾಯಲ್ಲಿ ಹಾಕೋತಾಳಲ್ಲ ಪಾಪ, ಕೋಲ್ಡ್ ಆಗ್ಬಿಡುತ್ತೆ ಅಂತ. ನೋಡಿ, ನಿದ್ದೆಯಿಂದ ಎದ್ದಿರೋದಕ್ಕೆ ಅಮ್ಮ ಬೇಕು ಅಂತ ಅಳ್ತಿದ್ದಾಳೆ. ಅವಳನ್ನ ಮಲಗಿಸಾದ್ಮೇಲೆ ನಾನು ನಮ್ಮ ಪಾಪು ಇಬ್ಬರು ಫ್ರೆಶ್ ಅಪ್ ಆಗಿ ರೆಡಿ ಮಾಡ್ತಾ ಇದ್ದೀನಿ. ಪಾಪುಗೆ ನಾನು ಕೂಡ ಆಲ್ರೆಡಿ ರೆಡಿ ಆಗಾಯ್ತು. ಸೊ ನೋಡಿ, ಅದನ್ನು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಹಾಕಿರೋದು. ಆ ಬ್ಲೌಸ್ ಬಂದು ರೆಡಿಮೇಡ್ ಅಲ್ಲ, ನಾನೇ ಎಲ್ಲ ವರ್ಕ್ ಮಾಡಿಸಿ ಬ್ಲೌಸಿಗೆ ಆ ಥರ ಸ್ಟಿಚ್ ಮಾಡಿಸಿರೋದು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ತಿದ್ರು ಎಲ್ಲರೂ ಅಲ್ಲಿ. ಪಾಪು ನೋಡಿ, ನನಗೇನು ಫುಲ್ ಮುತ್ತು ಕೊಡೋದು, ಹೈಫೈ ಮಾಡೋದು, ಅಮ್ಮ ರೆಡಿ ಮಾಡ್ತಿತ್ತು ಅಂತ.
ಏಯ್ ಚಾಮಿಗುಂಡಿ, ಚಂಪು, ಬಾಯ್ ಬಾಯ್.
ಸೊ ಅವ್ರಿಗೆಲ್ಲ ಬಾಯ್ ಮಾಡಿ ನಾವು ಕೂಡ ಹೊರಟ್ವಿ. ಸ್ಯಾರಿ ಹಾಕೊಂಡು ಪಾಪುನ ಪಾಪ ಎತ್ಕೊಳಕ್ಕಾಗದೆ ನಡ್ಸ್ಕೊಂಡೆ ಕರ್ಕೊಂಡು ಹೋಗ್ತಾ ಇದ್ದೆ. ನಡ್ಕೊಂಡು ಬಂದ ಪಾಪ ಅವನು. ಸೊ ತುಂಬ ಹತ್ರ ಇದ್ರಿಂದ ಬೇಗ ಕೂಡ ರೀಚ್ ಆದ್ವಿ. ಪೂಜೆ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಎಲ್ಲ ಆಲ್ಮೋಸ್ಟ್ ಒಂದು 3 ಅಧ್ಯಾಯ 4 ಅಧ್ಯಾಯ ಮುಕ್ತಾಯ ಆಗಿತ್ತು ಸತ್ಯನಾರಾಯಣ ಸ್ವಾಮಿ ಕತೆ. ಲಾಸ್ಟ್ ಒಂದು 2 ಅಧ್ಯಾಯಕ್ಕೆ ನಾವು ಹೋಗಿದ್ದು. ಪೂಜೆ ಮುಗಿಸಿ ಮಹಾ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಸಹ ಬಂದ್ವಿ ನಾವು. ಪಾಪು ನೋಡಿ ಇಲ್ಲಿ.
ಹಾಯ್ ಹಾಯ್. ಕುಂಕುಮ ಎಲ್ಲ ಹೆಂಗೆ ಅಳ್ಸ್ಕೊಂಡಿದ್ದೆ ನೋಡು. ನಿನ್ಗೊಂದು ಎಲೆ ಬೇಕಾ? ತಿನ್ಬೇಕು ಎಲ್ಲಾನು, ಸರಿನಾ?
ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಒಳಗೆ ಹೋಗಿ ಸ್ವಲ್ಪ ವಿಡಿಯೋ ಹಾಗೆ ಫೋಟೋಸ್ ಎಲ್ಲ ತಗೊಂಡೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಮ್ಮ ಮನೆ ದೇವರು ಸಹ ವೆಂಕಟೇಶ್ವರ ಸ್ವಾಮಿ ನೋಡಿ ಮೇಲ್ಗಡೆ ಸಖತ್ತಾಗಿ ಅಲಂಕಾರ ಮಾಡಿದ್ರು, ತುಂಬ ಇಷ್ಟ ಆಯಿತು.
ಬಾಯ್ ಬಾಯ್.
ಅಲ್ಲಿಂದ ಬಂದು ಮನೆಗೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಪಾಪು ನಾನು ಮತ್ತೆ ರಿಟರ್ನ್ ನಮ್ಮ ಮನೆಗೆ ಅಂತ ಹೊರಟ್ವಿ ನಾವು. ಸೊ ಪಾಪು ಅದೇ ಬಟ್ಟೆಲಿರು ಅಂದರೆ ಇಲ್ಲ, ನಾನು ಬೇರೆ ಬಟ್ಟೆ ಬೇಕು ಅಂತ ಹಠ ಮಾಡ್ತಿದ್ದೆ. ಸೊ ಅವನಿಗೂ ಸಹ ಬೇರೆ ಬಟ್ಟೆ ಹಾಕಿದೆ. ಪಾಪು ಕೂಡ ನಾವು ಹೋಗೋದು ನೋಡಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ನಾನು ಬರ್ತೀನಿ ಅಂತ. ಅವಳಿಗೆ ಆಲ್ರೆಡಿ ಗೊತ್ತಾಗ್ತಿದೆ, ಕಂಡು ಹಿಡಿತಿದ್ದಾಳೆ. ಯಾರು ಹೋದ್ರೆ ಗೊತ್ತಾಗುತ್ತೆ ಅವಳಿಗೆ. ನನ್ನನ್ನು ಕರ್ಕೊಂಡು ಹೋಗ್ಲಿ ಅಂತ ಮುಖ ಒಂಥರ ಮಾಡ್ತಿದ್ದಾಳೆ. ಇನ್ನು 7 ಮಂತ್ಸ್ ಅವಳಿಗೆ. ಸೊ ಬಸ್ಸಲ್ಲಿ ಹತ್ತಿ ಕುತ್ಕೊಂಡ್ವಿ. ಪಾಪು ನೋಡಿ ಫುಲ್ ಖುಷಿ ಆಗೋದ ಬಸ್ಸಲ್ಲಿ ಬರೋದು ನೋಡಿ. ಅವ್ನು ಬರೋದೇ ಅಪರೂಪ ಬಸ್ಸಲ್ಲಿ. ಸೊ ಹಂಗಾಗಿ ಅವ್ನು ಫುಲ್ ಖುಷಿ ಆಗ್ಬಿಡ್ತಾನೆ ಬಸ್ಸಲ್ಲಿ ಬಂದಾಗ. ಬಟ್ ಇವತ್ತು ಇನ್ನೂ ಮಲಗಿರ್ಲಿಲ್ಲ. ಸೊ ಹಂಗಾಗಿ ಮಲ್ಗೇ ಬಿಟ್ಟ. ಒಂದು 5 ನಿಮಿಷ ಆಯ್ತು ಅಷ್ಟೇ ಬಸ್ ಹತ್ತಿ ಮಲ್ಕೊಂಡೇ ಬಿಟ್ಟ. ಆಮೇಲೆ ಮತ್ತೆ ಇಲ್ಲಿ ಬಂದು ಇಳಿದು ಅಲ್ಲಿಂದ ನಮ್ಮ ಮನೆಗೆ ಆಟೋಗೆ ಬರೋಣ ಅಂತ ಆಟೋದಲ್ಲಿ ಬರ್ತಾ ಇದ್ವಿ. ಪಾಪ ಮಮ್ಮಿ ಮನೆಗೆ ಬರ್ತಾ ಇದ್ವಿ, ಫುಲ್ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇದ್ದ. ಸೊ ಆಲ್ಮೋಸ್ಟ್ ರೀಚ್ ಆದ್ವಿ ಮನೆಗೆ. ಮನೆಗೇನು ಹೋಗಿದ ತಕ್ಷಣನೇ ಅಮ್ಮ ವಾಕಿಂಗ್ ಕರ್ಕೊಂಡೋಗು, ವಾಕಿಂಗ್ ಕರ್ಕೊಂಡೋಗು ಅಂತ ಹಠ ಮಾಡ್ತಾನೆ ಇದ್ದ. ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅನ್ಕೊಂಡ್ರೆ ಅವ್ನು ರೆಸ್ಟ್ ತಗೊಳ್ಳೋದಕ್ಕೆ ಬಿಡಲೇ ಇಲ್ಲ. ಮನೆ ಕರ್ಕೊಂಬಂದು ಮತ್ತೆ ಅಲ್ಲೂ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಇಬ್ರು ಬಂದ್ವಿ ವಾಕಿಂಗ್ಗೆ.
ಸಾಕ ತೆಗ್ದಿದ್ದು, ಸಾಕು ತೆಗ್ದಿದ್ದು ಅಂತಾನೆ. ಅಯ್, ಎಲ್ಲೋಗ್ತಾ ಇರೋದು ನಾವು? ವಾಕಿಂಗ್. ನಾನು ವಿಡಿಯೋ ಮಾಡ್ತಿದ್ರೆ ಸಾಕು ವಿಡಿಯೋ ತೆಗ್ದಿದ್ದು ಅಂತ ಹೇಳ್ತಾನೆ. ಹ್ಞೂ, ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ವಿಡಿಯೋ ಮಾಡಬಾರ್ದ ನಿಂದು? ಮಾಡಬೇಕಾ? ಹ್ಞೂ, ಸರಿ ಆಯ್ತಪ್ಪ.
ಹಾಗೆ ಇಲ್ಲ ಅವನಿಗೆ ನಾಯಿ ಕೂಡ ನೋಡ್ದ ಲ್ಯಾಬು. ಸೊ ಅದನ್ನು ಮಾತಾಡಿಸ್ಕೊಂಡು ವಾಕಿಂಗ್ ಅಂತ ಕರ್ಕೊಂಡ್ ಬರ್ತಾ ನೋಡಿದ್ರೆ ಇಲ್ಲಿ ಹೆಂಗ್ ಮಾಡ್ತಾನೆ ನೋಡಿ.
ಏನು ಚಿನ್ನಿ, ಏನು ಎಕ್ಕೋ? ಎಕ್ಕೋ ಅಂದರೆ ಸಾಕಾಯ್ತಾ ವಾಕ್ ಮಾಡಿ? ಹಾಂ, ಸರಿ ಬಾ, ಆಯಿತು. ಏನು ಮಾಡಬೇಕು? ಹ್ಞೂ.
ವಾಕಿಂದ ಕರ್ಕೊಂಡ್ ಬಂದೆ, ಎತ್ಕೊಂಡೇ ಬಂದೆ ಅಲ್ಲಿಂದ. ಅಲ್ಲಿ ಬಿಟ್ಟು ಆಟ ಆಡ್ತಾನೆ ಅಂತಂದ್ರೆ ನೋಡಿಲ್ಲ ಅವ್ನು ಏನ್ ಮಾಡ್ತಿದ್ದಾನೆ.
ಮನೆ ಮುಂದೆ ಹಾಕಿರೋ ರಂಗೋಲಿ ಎಲ್ಲ ದಿನ ಕೆಡಿಸ್ತಾ ಇದ್ರೆ ನೀನು ಹಾಕ್ತೀಯಾ ಡೈಲಿ ಬೆಳಿಗ್ಗೆ? ನೀನು ಹಾಕ್ತೀಯಾ? ಹಾಕಕ್ಕೆ ಬರುತ್ತಾ ನಿನಗೆ? ಹ್ಞೂ, ಸರಿ, ನಾಳೆ ಬೆಳಗ್ಗೆಯಿಂದ ನೀನೇ ಹಾಕು, ಸರಿನಾ?
ಆಮೇಲೆ ಹೋಗಿ ಅವ್ರ ಪಪ್ಪನ ಹತ್ರ ನಾನು ಕಾರ್ ಓಡಿಸ್ಕೊಂಡು ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಕಾರ್ ಇಸ್ಕೊಂಡು ಅದ್ರ ಮೇಲೆ ಕುತ್ಕೊಂಡಿದ್ದ. ಅವ್ರ ಪಪ್ಪ ಪಾಂಡ ಸೈಕಲ್ ಮೇಲೆ ಬ್ರೋನನ್ನ ಕೂರಿಸ್ತೀನಿ ಅಂತ ಕೂರ್ಸಕ್ ಹೋಗಿದ್ರು. ಅದನ್ನ ಅಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದಾನೆ, ಹೆಂಗ್ ಕುತ್ಕೋತಾಳೆ ಅವಳು ಅಂತ ಹೇಳಿ. ಅವಳು ಕೂರೋಗಂತ ಕುತ್ಕೊಂಡ್ಲು, ಒಂದ್ 5 ನಿಮಿಷ ಕುತ್ಕೊಂಡಿದ್ದು ಆಗಿದ ತಕ್ಷಣ ಸಿಕ್ಕಿದೆ ಚಾನ್ಸ್ ಅಂತ ಆಚೆ ಓಡ್ಬಿಟ್ಲು. ಅವರು ಹಾಗೆ ಆಟ ಆಡ್ಕೊಂಡಿದ್ರು. ನಾನು ಸಹ ಪಾಪುಗೆ ಹಾಲು ಕೊಟ್ಟು ನಾವು ಕಾಫಿ ಕುಡ್ಕೊಂಡು ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ.